ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಿಥುನ ರಾಶಿಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗೋಚಾರದ ಭವಿಷ್ಯದ ಬಗ್ಗೆ ಮಾತನಾಡ್ತಾ ಇದ್ದೇನೆ. ಗುರುಗ್ರಹ ಮಿಥುನ ರಾಶಿಯಿಂದ ಹನ್ನೆರಡನೆಯ ಭಾವದಲ್ಲಿ ಸ್ಥಿತನಾಗಿರುವಂಥದ್ದು. ಹನ್ನೆರಡನೆಯ ಭಾವ ಅನ್ನುವಂಥದ್ದು ಒಂದು ಖರ್ಚಿನ ಸ್ಥಾನ ಅಂತ ಕರಿತೀವಿ, ವ್ಯಯಸ್ಥಾನ ಅಂತ ಕರಿತೀವಿ, ದುಸ್ಥಾನ ಅಂತಲೂ ಕರಿತೀವಿ. ಜೊತೆಗೆ ನಿದ್ರೆ, ಈ ವರ್ಷ ಗುರುಗ್ರಹ ಹನ್ನೆರಡನೆಯ ಭಾವದಲ್ಲಿರುವಂಥ ನಿದ್ರೆಯನ್ನು ನೀವು ಚೆನ್ನಾಗಿ ಮಾಡ್ತೀರಿ ಅನ್ನುವಂಥದ್ದು. ಆದರೆ ಖರ್ಚುಗಳಾಗ್ತವೆ, ಶುಭ ಮತ್ತು ಅಶುಭ ಖರ್ಚುಗಳು ಆಗ್ತವೆ. ಹೇಗೆ ಅಂತಂದರೆ, ನೀವು ಭೂಮಿಯನ್ನು ಖರೀದಿ ಮಾಡಿದ್ರೆ, ಮನೆಯನ್ನು ಕಟ್ಟಿದರೆ, ವಾಹನವನ್ನು ತೆಗೆದುಕೊಂಡ್ರೆ, ಅಥವಾ ಉನ್ನತ ಶಿಕ್ಷಣಕ್ಕೆ ಹೋಗುವುದಿದ್ರೆ, ಇವೆಲ್ಲ ವಿಚಾರದಲ್ಲಿ ಒಂದಕ್ಕಿಂತ ಎರಡರಷ್ಟು ಖರ್ಚುಗಳು ನಿಮ್ಮನ್ನು ಕಾಡ್ತವೆ. ಹಾಗೆ ಈ ಚತುರ್ಥ ಭಾವದಲ್ಲಿ ಕೇತುಗ್ರಹ ಇರುವುದರಿಂದ ತಾಯಿ ಅಥವಾ ಅತ್ತೆಯ ವಿಚಾರದಲ್ಲಿ, ಅವರ ಆರೋಗ್ಯದ ವಿಚಾರದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳು ಆಗ್ತವೆ, ತೊಂದರೆಗಳಾಗ್ತವೆ. ಅದರಲ್ಲೂ ಕೂಡ ಈ ಸೊಂಟದ ಭಾಗಕ್ಕೆ ಹೆಚ್ಚು ಸಮಸ್ಯೆಗಳು ಅವರನ್ನು ಕಾಡ್ತವೆ ಅನ್ನುವಂಥದ್ದು. ಆದರೆ ಗುರುದೃಷ್ಟಿಯಿಂದಾಗಿ ಅದರ ಬೇಗನೆ ನಿಮಗೆ ಅದಕ್ಕೆ ಪರಿಹಾರವು ಸಿಗುವಂಥದ್ದಾಗಿದೆ. ಆದರೂ ಕೂಡ ಕೇತುಗ್ರಹ ಚತುರ್ಥ ಭಾವದಲ್ಲಿ ಇರುವುದರಿಂದ ಈ ಗಣಪತಿಗೆ ವಿಶೇಷವಾದಂತಹ ಪೂಜೆ ಪುನಸ್ಕಾರವನ್ನು ಮಾಡಿಕೊಳ್ಳುವುದರಿಂದ ನಿಮಗೆ ಬೇಗನೆ ಅದಕ್ಕೆ ಪರಿಹಾರವು ಸಿಗ್ತವೆ. ಇನ್ನು ಆರನೆಯ ಸ್ಥಾನಕ್ಕೆ ಗುರುವಿನ ದೃಷ್ಟಿ ಇರುವಂಥದ್ದು. ನೀವು ಸಾಲಕ್ಕೇನಾದರೂ ಅಪ್ಲೈ ಮಾಡಿದ್ದಲ್ಲಿ ನಿಮಗೆ ಸಾಲವೂ ಕೂಡ ಸಿಗುವಂಥದ್ದಾಗುತ್ತೆ. ಆದರೆ ಈ ಶನಿಯ ದೃಷ್ಟಿಯು ಕೂಡ ಆರನೆಯ ಭಾವಕ್ಕಿರುವುದರಿಂದ ನೀವು ನಿಮಗೆ ಯಾವಾಗ ಬೇಕೋ ಆವಾಗ ಸಾಲ ಸಿಗದೆ ಹೋಗುವಂಥದ್ದಾಗುತ್ತೆ. ಅಂದರೆ ತಕ್ಷಣಕ್ಕೆ ನಿಮಗೆ ಸಾಲ ಸಿಗದೆ ಹೋಗುವಂಥ ಸಾಧ್ಯತೆಗಳಿರ್ತವೆ, ವಿಳಂಬ ಆಗುವಂಥ ಸಾಧ್ಯತೆಗಳು ಕೂಡ ಇರ್ತವೆ. ಇನ್ನು ಅಷ್ಟಮ ಭಾವ ಅನ್ನುವಂಥದ್ದು ವೈದ್ಯಕೀಯ ಖರ್ಚುಗಳು ನಿಮ್ಮನ್ನು ಕಾಡ್ತವೆ ಈ ವರ್ಷ. ಈ ಅನಾರೋಗ್ಯದ ಕಾರಣದಿಂದಾಗಿ ಮನೆಯಲ್ಲಿ ಅನಾರೋಗ್ಯದ ಕಾರಣದ ನಿಮಿತ್ತ ನಿಮಗೆ ವೈದ್ಯಕೀಯ ಖರ್ಚುಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದ್ದಾವೆ. ಹಾಗೆ ಈ ಇನ್ಸೂರೆನ್ಸ್ಗೆ ಸಂಬಂಧಪಟ್ಟಂತಹ ಕ್ಷೇತ್ರಗಳಲ್ಲಿ ನಿಮಗೆ ಹೆಚ್ಚು ಯಶಸ್ಸುಗಳು ಸಿಗಬಹುದು. ಅಂದರೆ ನೀವೇನಾದರೂ ಇನ್ಸೂರೆನ್ಸ್ಗೆ ಅಪ್ಲೈ ಮಾಡಿದ್ದಲ್ಲಿ ನಿಮಗೆ ಇನ್ಸೂರೆನ್ಸ್ ಹಣ ಖಂಡಿತವಾಗಿಯೂ ನಿಮಗೆ ಸಿಗುವಂಥದ್ದಾಗುತ್ತೆ. ಇನ್ನು ಅವಮಾನವು ಕೂಡ ಉಂಟಾಗುವಂಥ ಸಾಧ್ಯತೆಗಳಿರುತ್ತೆ. ಸಾರ್ವಜನಿಕ ಕ್ಷೇತ್ರಗಳಲ್ಲಿ ನೀವೇನಾದರೂ ತೊಡಗಿಸಿಕೊಂಡ್ರೆ ಕೆಲವೊಂದಷ್ಟು ಅವಮಾನಗಳನ್ನು ನೀವು ಎದುರಿಸಬೇಕಾಗತ್ತೆ. ಅದರಲ್ಲಿ ಈ ಕೋರ್ಟು, ಕೇಸು, ಕಚೇರಿಗಳಿಗೆ ಅಲೆದಾಡುವಂತಹ ಪ್ರಸಂಗಗಳು ನಿಮ್ಮದಾಗಬಹುದು ಅನ್ನುವಂಥ ವಿಚಾರ. ಇನ್ನು ಹನ್ನೆರಡನೆಯ ಭಾವ ಮತ್ತು ಅಷ್ಟಮ ಭಾವ ಅನ್ನುವಂಥದ್ದನ್ನು ನಾವು ವಿದೇಶ ಯೋಗ ಅಂತ ಕರಿತೀವಿ. ಈ ವಿದೇಶಕ್ಕೆ ಯೋಗಕ್ಕೂ ಹೋಗುವಂಥ ಸಾಧ್ಯತೆ ಕೂಡ ಈ ವರ್ಷ ನಿಮ್ಮದಾಗಿದೆ ಅನ್ನುವಂಥದ್ದು. ಜೊತೆಗೆ ಉನ್ನತ ಶಿಕ್ಷಣಕ್ಕಾಗಿಯೂ ನೀವು ವಿದೇಶ ಪ್ರವಾಸವನ್ನು ಮಾಡಬಹುದಾಗಿದೆ. ಹಾಗೆ ಈ ದಶಮ ಸ್ಥಾನದಲ್ಲಿರುವಂತಹ ರಾಹುವಿನಿಂದ ನೀವು ಹೆಚ್ಚು ಈ ಶೇರ್ ಮಾರ್ಕೆಟ್ಗೆ ಸಂಬಂಧಪಟ್ಟಂಥ ಲಾಭವನ್ನು ಈ ವರ್ಷ ನೀವು ಪಡೆಯಬಹುದಾಗಿದೆ. ದಶ ಭಾಗ್ಯಸ್ಥಾನದಲ್ಲಿರುವಂತಹ ಶನಿದೇವರಿಂದ ತಂದೆಗೆ ಅಥವಾ ಮಾವನ ಆರೋಗ್ಯದಲ್ಲಿ ಏರಿಳಿತಗಳಾಗುವಂಥ ಸಾಧ್ಯತೆಗಳಿರ್ತವೆ. ಜೊತೆಗೆ ಅವರ ಜೊತೆ ಸಂಬಂಧದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಉಂಟಾಗುವಂಥ ಸಾಧ್ಯತೆಗಳಿರ್ತವೆ. ಹಾಗೆ ಈ ಅವರ ಪಿತ್ರಾರ್ಜಿತ ಜಮೀನಿನಲ್ಲಿ ಏನಾದರೂ ತಗಾದೆಗಳು, ಕಿರಿಕಿರಿಗಳು ಸಂಭವಿಸುವಂತಹ ಸಾಧ್ಯತೆಗಳು ಇರ್ತವೆ. ಹಾಗೆ ತೃತೀಯ ಭಾವ ಮತ್ತು ಏಕಾದಶ ಭಾವವನ್ನು ನೋಡೋದ್ರಿಂದ ಈ ಸ ಮನೆಯಲ್ಲಿರುವಂತಹ ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ಅಣ್ಣ, ತಮ್ಮ, ತಂಗಿ, ಅಕ್ಕ ಇವರೆಲ್ಲ ವಿಚಾರದಲ್ಲೂ ಕೂಡ ಸಣ್ಣ ಪುಟ್ಟ ಮನಸ್ತಾಪಗಳು ಉಂಟಾಗುವಂಥ ಸಾಧ್ಯತೆಗಳಿರ್ತವೆ, ಕಿರಿಕಿರಿಗಳು ಉಂಟಾಗುವ ಸಾಧ್ಯತೆ, ಅವರ ಆರೋಗ್ಯದಲ್ಲೂ ಕೂಡ ಏರಿಳಿತಗಳು ಆಗುವಂಥ ಸಾಧ್ಯತೆಗಳು ಕೂಡ ಇರ್ತವೆ. ಇನ್ನು ದಶ ತೃತೀಯ ಸ್ಥಾನವನ್ನು ಶನಿದೇವರು ನೋಡೋದ್ರಿಂದ ನೀವು ಮಾಡುವಂತಹ ಪ್ರಯತ್ನಕ್ಕೆ ಈ ವರ್ಷ ಹೆಚ್ಚು ಪ್ರತಿಫಲ ಸಿಗದೆ ಹೋಗುವಂಥದ್ದಾಗುತ್ತೆ. ಜೊತೆಗೆ ಲಾಭವೂ ಇದರಿಂದ ನಿಮಗೆ ಅಷ್ಟು ಪ್ರಮಾಣದಲ್ಲಿ ಸಿಗದೆ ಹೋಗುವಂಥ ಸಂಬ ಸಂದರ್ಭವೂ ಕೂಡ ಒದಗುತ್ತದೆ ಅನ್ನುವಂಥ ವಿಚಾರ. ಎಲ್ಲರಿಗೂ ಒಳ್ಳೆಯದಾಗಲಿ.